ನಮ್ಮ ಭಾರತ ದೇಶದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ದೇಶ ಗ್ರಾಮಗಳದಾವ. ಈ ದೇಶದಲ್ಲಿ ಐದು ಲಕ್ಷಕ್ಕೂ ಹೆಚ್ಚು ಗ್ರಾಮಗಳಿರುವಂತಹ ಈ ಒಂದು ದೇಶದಲ್ಲಿ ನಾಗನೂರು ಅನ್ನುವಂತಹ ಒಂದು ಸಣ್ಣ ಗ್ರಾಮವನ್ನು ಅಪ್ಪವರು ನೋಡ್ರಿ ಎಷ್ಟು ಚಲೋ ಕಾಯಕ ಕೈಂಕರ್ಯಗಳ ಮೂಲಕ ನಮ್ಮ ನಾಡಿಗೆ ಅಕ್ಷರ ದಾಸೋಹವನ್ನು ಮಾಡಿ, ಜ್ಞಾನ ದಾಸೋಹವನ್ನು ಮಾಡಿ ಬದುಕಿಗೆ ಒಂದು ನೆಲೆಗಟ್ಟನ್ನು ಒದಗಿಸಿಕೊಟ್ರಲ್ಲ. ಎಲ್ಲಿ ಯಾರಿಗೆ ಕೊಟ್ಟರು ಅಂದರೆ ಜಾತಿ, ಮತ, ಪಂಥ, ಪಂಗಡ, ವರ್ಗ, ವರ್ಣ ಯಾವುದನ್ನೂ ಲೆಕ್ಕಿಸದೆ ಅಪ್ಪವ್ರ ಜೋಳಿಗೆಯೊಳಗೆ ಯಾರ್ಯಾರು ಬಂದು ಬಿದ್ರಲ್ಲ ಅವ್ರದ್ದೆಲ್ಲರದು ಏಳಿಗೆ ಆಯಿತು ಅನ್ನುವಂತಹ ವಿಚಾರವನ್ನು ಕೇಳಿದಾಗ ನಮಗೆ ಶಿವಬಸವ ಮಹಾಸ್ವಾಮಿಗಳವರೇ ಕಣ್ಣು ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾರೆ. ಎಷ್ಟು ಚಲೋ ಕಾಯಕ ಕೈಂಕರ್ಯವನ್ನು ಮಾಡಿದರು. ಹಾನಗಲ್ಲ ಗುರುಕುಮಾರ ಮಹಾಶಿವಯೋಗಿಗಳವರು ಯಾವ ಸಂದರ್ಭದಲ್ಲಿ ಶಿವಬಸವ ಮಹಾಸ್ವಾಮಿಗಳವರಿಗೆ ತಮ್ಮ ಹಸ್ತದ ಮೂಲಕ ಜೋಳಿಗೆಯನ್ನು ಕೊಟ್ರಲ್ಲ, ಆ ಜೋಳಿಗೆ ಇವತ್ತು ಎಲ್ಲಿ ಹೋಗಿ ನಿಂತ್ಕೊಂಡ್ಬಿಡ್ತು ಅಂದ್ರೆ ನಮ್ಮ ದೇಶದ ಘನತೆ ವೆತ್ತ ರಾಷ್ಟ್ರದ ರಾಜಧಾನಿಯಾಗಿರುವಂತಹ ದಿಲ್ಲಿಯವರೆಗೂ ಕೂಡ ಶಿವಬಸವಜ್ಜನವರ ಜೋಳಿಗೆ ಹೋಯ್ತಲ್ಲ, ಇದು ನಮ್ಮೆಲ್ಲರ ಹೆಮ್ಮೆಗೆ ಕಾರಣ ಆಗಬೇಕು. ಇವತ್ತು ನಮ್ಮ ಓಂ ಗುರೂಜಿಯವರು ಅಥಣಿಯ ಶಿವಯೋಗಿಗಳವರ ಜೀವನ ದರ್ಶನ ಪ್ರವಚನವನ್ನು ಇಲ್ಲಿ ಮಾಡ್ತಾ ಇದ್ರು. ನನಗೆಷ್ಟು ಖುಷಿ ಆಗ್ತದೆ ಅಂದ್ರೆ ಅಥಣಿ ಅಪ್ಪ ಅವರು ಎಂತಹ ಒಂದು ಶಿವಯೋಗದ ಶಿಖರವನ್ನು ಏರಿದ್ರು ಅಂದ್ರೆ ಸ್ವತಃ ಹುಬ್ಬಳ್ಳಿಯ ಸಿದ್ಧಾರೂಢ ಮಠದಲ್ಲಿ ಕುಳಿತುಕೊಂಡು ವೇದಾಂತದ ವಿಶ್ವವಿದ್ಯಾಲಯವೇ ಆಗಿದ್ದಂತಹ ಸಿದ್ಧಾರೂಢರು ಈ ಮಾತುಗಳನ್ನು ಹೇಳ್ತಿದ್ರು. ಶಾಸ್ತ್ರದ ಕುರಿತು ನಿಮಗೇನಾದ್ರೂ ಸ್ಪಷ್ಟೀಕರಣ ಬೇಕಾಗಿತ್ತು ಅಂದ್ರೆ ಹುಬ್ಬಳ್ಳಿ ಸಿದ್ಧಾರೂಢ ಮಠಕ್ಕೆ ಬರ್ರಿಯಪ್ಪ, ಸಾಕ್ಷಾತ್ ಶಿವನನ್ನ ನೋಡಬೇಕಾಗಿತ್ತು ಅಂದ್ರೆ ಅಥಣಿ ಗಚ್ಚಿನ ಮಠಕ್ಕೆ ಹೋಗ್ರಪ್ಪ, ಅಲ್ಲಿ ಶಿವಬಸವ ಸ್ವಾಮಿಗಳಂತಹ ಶ್ರೇಷ್ಠ ಗುರುಗಳವರಿಗೆ ಒಂದು ಬಹಳ ದೊಡ್ಡದಾಗಿರುವಂತಹ ದೀಕ್ಷೆಯನ್ನು ನೀಡಿರುವಂತಹ ಮುರುಘೇಂದ್ರ ಶಿವಯೋಗಿಗಳಂತಹ ಒಬ್ಬ ಶ್ರೇಷ್ಠ ಯತಿಗಳನ್ನ ನಾವು ನೋಡೋದಕ್ಕೆ ಸಾಧ್ಯ ಅನ್ನುವಂತಹ ಮಾತುಗಳನ್ನು ಸ್ವತಃ ಸಿದ್ಧಾರೂಢರ ಆ ಮಾತುಗಳನ್ನ ಹೇಳ್ತಿದ್ರು ಅಂದ್ರೆ ಅಪ್ಪವರ ಯೌಗಿಕ ತಾಕತ್ತು ಎಷ್ಟು ದೊಡ್ಡದಿರಬೇಕು ಅನ್ನುವಂಥದ್ದು ನಮಗೆ ಗೊತ್ತಾಗ್ತದೆ. ಒಂದು ಘಟನೆಯನ್ನು ಹೇಳಿ ನನ್ನ ಮಾತನ್ನ ನಾನು ಪೂರ್ಣಗೊಳಿಸ್ತೀನಿ. ಅಥಣಿ ಅಜ್ಜ ಅವ್ರ ಹತ್ರ ಯಾರೋ ಒಬ್ಬರು ಶಿಷ್ಯರು ಬಂದಿದ್ರು. ಅಪ್ಪ ಅವರು ಶಿವಯೋಗದ ಶಿಖರ ಏರಿರಿ ಅಂತ ತಿಳ್ಕೊಂಡು ಹೇಳ್ತಾರೆ ನಿಮ್ಮ ಬಗ್ಗೆ, ಶಿವಯೋಗ ಅಂದ್ರೆ ಏನು ಹೇಳ್ರಿ ಅಂತ ಹೇಳಿ. ನೋಡ್ರಿ, ನಿಮಗೆ ಯಾರಾದರೂ ಕೇಳಿ, ಯಾರಾದ್ರೂ ನಿಮ್ಮ ಹತ್ರ ಬಂದು ಸಕ್ರೆ ಹಂಗದ ಅಂತ ತಿಳ್ಕೊಂಡು ನಿಮಗೆ ಪ್ರಶ್ನೆ ಕೇಳಿದ್ರು ಅಂದ್ರೆ ಸಿಹಿ ಹೇಗೆ ಐತಿ ಅಂತ ನೀವು ಹೇಳ್ತೀರಿ. ಸಿಹಿ ಹೆಂಗೈತಿ ಅಂತ ತಿಳ್ಕೊಂಡು ಯಾರಾದರೂ ಪ್ರಶ್ನೆ ಕೇಳಿದ್ರು ಅಂದ್ರೆ ಅದನ್ನ ಹೆಂಗೆ ಹೇಳೋದಕ್ಕೆ ನಿಮಗೆ ಬರಂಗಿಲ್ಲ. ನೀವು ಸಿಹಿಯನ್ನು ಸರಿಯನ್ನು ತಿಂದು ನೋಡ್ರಪ್ಪ, ಸಿಹಿ ಅನುಭವ ಆಗ್ತೈತಿ ಅಂತ ಹೇಳಬಹುದು. ಅಥಣಿ ಅಜ್ಜವ್ರ ಹತ್ರ ಯಾರೋ ಒಬ್ರು ಬಂದು ಕೇಳಿದ್ರಲ್ಲ, ಶಿವಯೋಗ ಅಂದ್ರೆ ಏನು ಹೇಳ್ರಿ ಅಪ್ಪ ಅವ್ರು ಅಂತ ತಿಳ್ಕೊಂಡು ಕೇಳಿದ್ರಲ್ಲ, ಅವಾಗ ಅಥಣಿ ಅಜ್ಜಾರ್ ಏನೂ ಹೇಳಿಲ್ರಿ. ಆ ವ್ಯಕ್ತಿ ಬಿಡ್ಲಿಲ್ಲ. ಅಪ್ಪ ಅವ್ರು ಹೇಳ್ಬೇಕು ನೀವು ಅಂತ ತಿಳ್ಕೊಂಡು ಭಾಳ ದುಂಬಾಲು ಬಿದ್ದ. ಅಥಣಿ ಅಜ್ಜವ್ರು ಹೇಳೇ ಇಲ್ಲ, ಸುಮ್ಮನೆ ನೋಡೋರು ನಗವರು ಸುಮ್ಮಗವ್ರಿ ಅವ್ರು. ಅಥಣಿ ಅಜ್ಜವ್ರು ಭಾಳ ಮಾತಾಡ್ತಿರ್ಲಿಲ್ಲ. ನಮ್ಮ ಶಿವಬಸವ ಶಿವಯೋಗಿಗಳವರು ಕೂಡ ಬಹಳಷ್ಟು ಮಾತಾಡ್ತಾ ಇರ್ಲಿಲ್ಲ ಅಜ್ಜ ಅವರು. ಅವರು ಕೂಡ ಮುಖಕ್ಕೆ ಯಾವಾಗ್ಲೂ ಕೂಡ ಒಂದು ವಸ್ತ್ರವನ್ನು ಹೊಚ್ಕೊಂಡು ಸುಮ್ಮನೆ ಕೂತ್ಕೊಂಡ್ಬಿಡೋರು, ಬಾಯಿಗೆ ವಸ್ತ್ರವನ್ನು ಹೊಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರು, ಬಹಳ ಮಾತಾಡ್ತಾನೆ ಇರ್ಲಿಲ್ಲ ಅವ್ರು. ಅಥಣಿ ಅಜ್ಜರು ಹೇಳಿಲ್ಲಲ್ಲ, ಅವ್ರ ಶಿಷ್ಯರಾಗಿರುವಂತಹ ಸಿದ್ಧಲಿಂಗ ಅಪ್ಪುಗಳ ಲಕ್ಷ್ಯ ಆ ಕಡೆ ಬಂತು.
ಅಪ್ಪ ಅವ್ರು ಯಾಕೆ ನಿಮ್ಮನ್ನ ಇಷ್ಟು ಕಾಡಾಕತ್ತ ನೀವು ಅಂತ ತಿಳ್ಕೊಂಡು ನೋಡ್ಬೇಕಂತ ತಿಳ್ಕೊಂಡು ಬಂದು ಅವ್ನು ಕೇಳ್ತಾರ, ತಮ್ಮ ನಿನಗೇನು ಬೇಕಾಗೈತಿ ಅಂತ ಕೇಳಿದ್ರು. ಏನಿಲ್ರಿ, ಅಥಣಿ ಅಜ್ಜ ಅವ್ರು ಶಿವಯೋಗದ ಶಿಖರ ಏರ್ಯಾರ ಏರ್ಯಾರ ಅಂತ ತಿಳ್ಕೊಂಡು ಹೇಳ್ತಾರ. ಶಿವಯೋಗ ಅಂದ್ರೆ ಏನ್ ತಿಳ್ಕೊಳ್ಬೇಕಾಗೈತಿ ನಾನು, ಅದಕ್ಕೆ ಬಹಳ ದೂರದ ಊರಿನಿಂದ ಇಲ್ಲಿಗೆ ಬಂದೀನಿ ನಾನು, ಶಿವಯೋಗ ಅಂದ್ರೆ ಏನ್ ಹೇಳ್ರಿ ಅಂದ್ರು. ಅವಾಗ ಸಿದ್ಧಲಿಂಗ ಅಪ್ಪಗಳವ್ರು ಕರೆದ್ರು, ಅಲ್ಲಿ ದೂರ ಕಾಣ್ತಾವಲ್ಲ ಅಥಣಿಯ ಶಿವಯೋಗಿಗಳವರು ಹಾಕಿಕೊಳ್ಳುವಂತಹ ಪಾದುಕೆಗಳನ್ನ ಕೈಯೊಳಗೆ ಇಟ್ಕೋ ಅಂದ್ರು. ಅವಾಗ ಬಂದಿರುವಂತ ವ್ಯಕ್ತಿಗೆ ಸಿಟ್ಟು ಬಂತ್ರಿ, ನಿಮಗೆ ಶಿವಯೋಗ ಅಂದ್ರೆ ಏನು ಹೇಳಕ್ ಬರಂಗಿಲ್ಲ, ಬೂಟಾಟಿಕೆ ಮಾಡ್ತೀರಿ, ಅಥಣಿ ಅಜ್ಜವ್ರು ಧರಿಸುವಂತಹ ಪಾದುಕೆಗಳ ಕೈಯಾಗ ಹಿಡ್ಕೋ ಅಂತೀರಿ, ನಿಮಗೆ ಶಿವಯೋಗ ಅಂದ್ರನ ಗೊತ್ತಿಲ್ಲ, ಎಲ್ಲಾ ಮಂದಿ ನಿಮ್ಮ ಹತ್ರ ಬರ್ತಾರಲ್ಲ ಅವರೆಲ್ಲ ಹುಚ್ಚರ್ದಾರ ಅಂತ ತಿಳ್ಕೊಂಡು ಅನ್ನಕತ್ತ. ಅವಾಗ ಸಿದ್ಧಲಿಂಗ ಅಪ್ಪಗಳು ಒಂದೇ ಮಾತು ಹೇಳಿದ್ರು, ಶಿವಯೋಗ ಅಂದ್ರೆ ಏನು ಗೊತ್ತಾಗ್ಬೇಕೋ ಗೊತ್ತಾಗ್ಬಾರ್ದು ನಿನಗ? ಗೊತ್ತಾಗ್ಬೇಕ್ರಿ. ಹಾಗಾದ್ರೆ ಪಾದ ಮೇಲೆ ಇವ ಈ ನಾಡು ಕಂಡಿರುವಂತಹ ಮಹಾಪ್ರಸಾದಿ ಆಗ್ತಾನ ಅಂತ ತಿಳ್ಕೊಂಡು ಆಶೀರ್ವಾದ ಮಾಡಿದ್ರು. ಅದಕ್ಕೆ ಅಪ್ಪ ಅವ್ರು ಹಂಗ ತಯಾರಾದ್ರು ಅಂತ ಹೇಳಿ. ಎಂತ ಭಾಗ್ಯ ನೋಡ್ರಿ. ಚನ್ನಬಸವಣ್ಣವ್ರು ಅಂತಾರ, ಗಂಡ ಬೇರುಂಡ ಅನ್ನುವಂತಹ ಒಂದು ಪಕ್ಷಿ ಅದ, ಅದಕ್ಕೆ ತಲೆ ಎರಡದಾವ. ಗೊತ್ತತ್ತನ್ರಿ ಯಾವ ಪಕ್ಷಿ? ಬಹುತೇಕರಿಗೆ ಗೊತ್ತಾಗಿರಕ್ಕಿಲ್ಲ. ನಮ್ಮ ಗೌಡ್ರು ಅವ್ರ ಸರ್ಕಾರದವರು ಎಲ್ಲ ತಾಯಂದ್ರಿಗೆ ಉಚಿತವಾಗಿ ಬಸ್ ಕೊಟ್ಟಾರ್ರಿ. ಅವರೆಲ್ಲರೂ ಎಲ್ಲಿ ಬೇಕಾದಲ್ಲಿ ಅಡ್ಡಾಡ್ಬೋದ್ರಿ. ನೀನು ನಾನು ಫೇಸ್ಬುಕ್ನೊಳಗೆ ಹಂದಿಗೊಂದು ಅಜ್ಜಾರ ಭಾಷಣ ಕೇಳ್ತಿದ್ದೆ, ಆಶೀರ್ವಚನ ಕೇಳ್ತಿದ್ದೆ. ಆಧಾರ್ ಕಾರ್ಡ್ ತೊಗೊಂಡು ಹೋದವ್ರು ಯಾರೋ ಆ ಕಡೆ ಹೋಗಿಬಿಟ್ಟಾರ ಅಂತ ಹೇಳಾಕತ್ತಿದ್ರು ಅವ್ರು ನಿನ್ನೆ. ಹಂಗೆ ಅಡ್ಡಾಡ್ಕೊಂತ ಹೋಗಿಬಿಟ್ಟಾರ್ರಿ, ಇನ್ನೂ ಊರ ಮುಟ್ಟಕ್ಕೆ ತಯಾರಿಲ್ಲ ಅಂತ ಹೇಳಿ. ಆ ಸರ್ಕಾರದವ್ರಿಗೆ ನಾವು ಅಭಿನಂದನೆಯನ್ನು ಸಲ್ಲಿಸ್ಬೇಕು, ಈಗಾದ್ರೂ ನಮ್ಮ ತಾಯಂದ್ರಿಗೆ ಒಂದು ಅವಕಾಶವನ್ನು ಕೊಟ್ರಲ್ಲ ಅಂತ ಹೇಳಿ. ನೋಡ್ರಿ, ಗಂಡ ಬೇರುಂಡ ಅನ್ನುವಂಥ ಒಂದು ಪಕ್ಷಿ ಐತಿ, ನೋಡಿರೇನ್ರಿ ಆ ಪಕ್ಷಿ ನೀವು? ಈ K S R T C symbol ಯಾವ್ದೈತಿ ಹೇಳ್ರಿ? ಏ ಅಪಾರ, ಅದ್ಮೇಲೆ ನೋಡಕ್ ಹೋಗುಣ್ರಿ ನಾವು, ಸೀಟ್ ಹಿಡಿದ್ರಾಗ ನಮ್ಗೆ ಗದ್ದ ಹಿಡ್ದೈತಿ, ಸೀಟ ಸಿಗಾಕ್ ತಯಾರಿಲ್ಲ, ಎಲ್ಲ ಕಡೆ ಇದಾಗ ಗದ್ಲಾರ ಗದ್ಲ ಹಿಡ್ದೈತ್ರಿ ಅಂತ ನೀವು ಅಂತೀರಿ. ನೀವು ಸೂಕ್ಷ್ಮವಾಗಿ ನೋಡ್ರಿ, ಆ ಪಕ್ಷಿಗೆ ಎರಡು ತಲೆಗಳದಾವ, ದೇಹ ಒಂದೇ ಅದ. ಬಸವಣ್ಣನವರು ಇದ್ರ ಬಗ್ಗೆ ಹೇಳ್ತಾರೆ, ಚನ್ನಬಸವಣ್ಣನವರು ಇದ್ರ ಬಗ್ಗೆ ಹೇಳ್ತಾರೆ. ದೇಹ ಒಂದ ಐತಿ, ತಲೆಗಳು ಎರಡದಾವ. ಒಂದರ ಬಾಯಿಯೊಳಗೆ ಹಾಲನ್ನ ಹಾಕಿ ಮತ್ತೊಂದರ ಬಾಯಿಯೊಳಗೆ ನಾವು ವಿಷ ಹಾಕಿ ಬಿಟ್ಟಿವಿ ಅಂದ್ರೆ ಆ ಪಕ್ಷಿ ಸತ್ತು ಹೋಗ್ತದೆ. ಚನ್ನಬಸವಣ್ಣನವರು ಹೇಳ್ತಾರ, ಎಡಗೈಯೊಳಗೆ ನೀ ಲಿಂಗವನ್ನು ಇಟ್ಟುಕೊಂಡು ಲಿಂಗ ಪೂಜೆಯನ್ನ ಮಾಡಿ ನೀನು ಆತ್ಮ ಕಲ್ಯಾಣವನ್ನು ಸಾಧಿಸಿಬಿಟ್ಟಿ ಅಂದ್ರೆ ನಿನಗೆ ಕುಂಭಿನಿ ನರಕ ತಪ್ಪು ಕಾಡ್ತೈತಿ, ಕುಂಭಿನಿ ನರಕಕ್ಕೆ ಹೋಗಿ ನೀನು ಬೀಳ್ತೀಯ ಅನ್ನುವಂಥ ಮಾತನ್ನ ಚನ್ನಬಸವಣ್ಣವ್ರು ಹೇಳ್ತಾರೆ. ಇದರ ಅರ್ಥ ಏನು? ಎಡಗೈಯೊಳಗೆ ನೀನು ಲಿಂಗ ಪೂಜೆಯನ್ನು ಎಷ್ಟು ಶ್ರದ್ಧೆಯಿಂದ ಮಾಡ್ತೀಯಲ್ಲ, ಅಷ್ಟೇ ಶ್ರದ್ಧೆಯಿಂದ ಬಲಗೈಯಿಂದ ಜೋಳಿಗೆಯನ್ನು ಹಿಡಿದು ಸಮಾಜ ಕಲ್ಯಾಣವನ್ನು ಸಾಧಿಸಬೇಕು. ನನಗೆ ಎಷ್ಟು ಖುಷಿ ಆಗ್ತದೆ ಅಂದ್ರೆ, ಒಂದು ನೂರ ಐದು ವರ್ಷಗಳವರೆಗೆ ಒಂದು ದಿನಾನೂ ತಪ್ಪಿಸಲಾರ್ದಂಗ ಅವರು ಶಿವಯೋಗದ ಧ್ಯಾನವನ್ನು ಮಾಡಿದ್ರು, ಶಿವಯೋಗ ಸಾಧನೆಯನ್ನು ಮಾಡಿದ್ರು. ಅಷ್ಟೇ ಒಂದು ಮಹತ್ವವನ್ನ ಬಲಗೈಯಿಂದ ಜೋಳಿಗೆಯನ್ನು ಹಿಡಿದು ಹಳ್ಳಿ ಹಳ್ಳಿಗಳನ್ನು ಅಡ್ಡಾಡಿದ್ರು. ನಿಮ್ಮ ಮಕ್ಕಳು ಓದ್ತಿದ್ದು ಅಂದ್ರೆ ನಾನು ಜೋಳಿಗೆಯಾಗ ಹಾಕ್ರಿ ಅಂತ ತಿಳ್ಕೊಂಡು ಹೇಳಿದ್ರು. ಆ ಎಲ್ಲ ಜೋಳಿಗೆಯೊಳಗೆ ಹುಡುಗರನ್ನ ಕರ್ಕೊಂಡು ಬಂದು ಅವರಿಗೆ ಶುಚಿರುಚಿಯಾಗಿರುವಂತಹ ಪ್ರಸಾದವನ್ನು ನೀಡಿ ಇವತ್ತು ಇಡೀ ಕರ್ನಾಟಕವೇ ಹೆಮ್ಮೆ ಪಡುವಂತಹ ಕುಮಾರೇಶ್ವರ ಪ್ರಸಾದ ನಿಲಯವನ್ನ ಕಟ್ಟಿರುವಂತಹ ಶ್ರೇಯಸ್ ಯಾರಿಗೆ ಸಲ್ಲತ್ತೆ ಅಂದ್ರೆ ಮಹಾಪ್ರಸಾದಿಗಳಾಗಿರುವಂತಹ ಶಿವಬಸವ ಅವರಿಗೆ ಸತ್ಯ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ನಾವು ಈಗೆಲ್ಲ ಸಣ್ಣ ಸಣ್ಣ ಮಕ್ಕಳನ್ನ ನಾವು ನೋಡಾಕತ್ತೀವಿ. ಬಹಳ ಒಂದು ಪ್ರಕ್ಷುಬ್ಧವಾಗಿರುವಂತಹ ವಾತಾವರಣದೊಳಗೆ ನಾವು ಅದೀವ್ರಿ. ಈಗ ಸಣ್ಣ ಸಣ್ಣ ಮಕ್ಕಳಿಗೆ ದಯವಿಟ್ಟು ಸಂಸ್ಕಾರವನ್ನು ಕೊಡಬೇಕು. ನೀವು ಇಂಥ ಕಾರ್ಯಕ್ರಮಗಳಿಗೆಲ್ಲ ಅವ್ರನ್ನ ಕರ್ಕೊಂಡು ಬರ್ಬೇಕು. ಅವ್ರು ಬರ್ಲಿಲ್ಲ ಅಂದ್ರೆ ಎಳ್ಕೊಂಡು ಬರ್ರಿ ಅವ್ರನ್ನ. ಸಣ್ಣ ಸಣ್ಣ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೇಕು. ಯಾಕೆ ಬರ್ಬೇಕು ಅಂದ್ರೆ ಇವತ್ತು ನೀವು ಟಿವಿ ಚಾನೆಲ್ ಆನ್ ಮಾಡಿಬಿಟ್ರಿ ಅಂದ್ರೆ ಐದನೇತೆ ಓದುವಂತ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳಕತ್ರು, ಆರನೇತೆ ಓದುವಂತ ಮಕ್ಕಳು ಸುಲಿಯನ್ನು ಮಾಡುವಂತಹ ಪ್ರಕರಣಗಳಲ್ಲಿ ಭಾಗಿಗಳಾಗಕತ್ರು, ಎಂಟನೇತೆ ಒಂಬತ್ತನೇತೆ ಹತ್ತನೇತೆ ಓದುವಂತ ಮಕ್ಕಳು ಯಾರ ಮಾತು ಕೇಳಂಗಿಲ್ರಿ ಅಜ್ಜಾರ ಅನ್ನುವಷ್ಟರ ಮಟ್ಟಿಗೆ ಇವತ್ತು ಬದಲಾಗ್ತಾ ಇರುವಂತ ಸಂದರ್ಭದಲ್ಲಿ ಅಂತ ಎಲ್ಲ ಮಕ್ಕಳು ಹೊರಗಡೆ ಏನದಾರಲ್ರಿ, ಆ ಎಲ್ಲ ಮಕ್ಕಳು ಯಾವ ಮಕ್ಕಳು ನೋಡಿ ಕಲಿಬೇಕು ಅಂದ್ರೆ ನಾಲ್ಕನೂರೊಳಗೆ ಸಣ್ಣ ಸಣ್ಣ ಬಿಟ್ರು ಅಂದ್ರೆ ಅವ್ರ ಬದುಕು ಪಾವನ ಆಗ್ತೈತಿ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೆಲ್ಲರೂ ಇಷ್ಟಲಿಂಗವನ್ನ ಧರಿಸಿ ನಾವು ಲಿಂಗಾನುಸಂಧಾನವನ್ನ ಮಾಡ್ತಾ ಬಲಗೈಯಿಂದ ಜೋಳಿಗೆಯನ್ನು ಹಿಡಿದು ಜಗದ ಏಳಿಗೆಯನ್ನ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಸಂಕಲ್ಪಬದ್ಧರಾಗೋಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆ ಒಂದು ಪುಣ್ಯ ಪರಂಪರೆಯನ್ನು ಅಲ್ಲಮ ಮಹಾಸ್ವಾಮಿಗಳು ಸಮರ್ಥವಾಗಿ ಮುನ್ನಡೆಸ್ತಾ ಇರುವಂತಹದನ್ನು ನೋಡಿದ್ರೆ ನಿಜ ಬಹಳ ಖುಷಿ ಆಗ್ತದೆ. ಅಪ್ಪ ಅವರು ನೋಡ್ರಿ, ನಾವು ಇವತ್ತು ಮೊಬೈಲ್ ಒಳಗೆಲ್ಲ ನೋಡ್ತಿದ್ದೀವಿ. ಒಂದ್ ಆರು ಗಂಟೆ ಅವರ ಪಾದ ಆರಂಭ ಆಯ್ತು ಅಂದ್ರೆ ಹನ್ನೊಂದು ಗಂಟೆಯವರೆಗೆ ನಾಲ್ಕಾರು ತಾಸುಗಳವರೆಗೆ ನಿಮ್ಮೆಲ್ಲರ ಮನೆ ಮನೆಗೆ ಅವ್ರು ಯಾಕೆ ಬರಾಕತ್ರ ಹೇಳ್ರಿ, ಯಾಕೆ ಬರಾಕತ್ರ ಹೇಳ್ರಿ ಅಜ್ಜಾರ ನಿಮ್ಮ ಮನೆಗೆ? ಮೊದಲೆಲ್ಲ ಏನಾಗ್ತಿತ್ರಿ, ನೀವೆಲ್ಲರೂ ಮಠಕ್ಕೆ ಬರ್ತಿದ್ರಿ. ಈಗ ನೀವು ಮಠಕ್ಕೆ ಬರೋದೆಲ್ಲ ಕಡಿಮೆ ಆಗ್ಬಿಡ್ತು. ನೀವಂದ್ರೆ ನೀವಲ್ಲ, ಭಕ್ತ ಸಂಕುಲ ಎಲ್ಲ ಅಜ್ಜಾರು ಮಾಡಿದ್ರು ಅವ್ರಿಗೆ ಬರೋದು ಕಡಿಮೆ ಆಗಕೈತಂದ್ರೆ ಏನ್ ತೊಂದರೆ ಆಯ್ತು? ನಾನಾ ಅವ್ರ ಮನೆಗೆ ಹೋಗಿ ಬಿಟ್ರೆ ಸಂಸ್ಕೃತಿ ಉಳಿತೈತಿ ಅಂತ ತಿಳ್ಕೊಂಡು ಅವರ ನಿಮ್ಮ ಮನೆ ಮುಂದೆ ಬಂದು ರುದ್ರಾಕ್ಷಿಗಳನ್ನ ಕಟ್ಟಿ ಧರ್ಮ ಪ್ರಸಾರ ಮಾಡುವಂತದ್ದನ್ನ ನೋಡಿದ್ರೆ ಬಹಳ ಖುಷಿ ಆಗುತ್ತದೆ. ಈ ಒಂದು.